Audio Jungle.
ಅಕ್ಕಪಕ್ಕದ ಮನೆಗಳಿಗೆ ಬೀಗ ಹಾಕಿ ನಿವೃತ್ತ ಶಿಕ್ಷಕಿಯ ಮನೆ ಬೀಗ ಒಡೆದು ಬಂಗಾರ ಮತ್ತು ನಗದು ದೋಚಿದ ಕಳ್ಳರು. ಹುಕ್ಕೇರಿ ತಾಲೂಕಿನ ಕೈಗಾರಿಕಾ ಗ್ರಾಮ ಕಣಗಲಾದಲ್ಲಿ ಮತ್ತೆ ಮತ್ತೆ ಕಳ್ಳತನ. ಅಕ್ಕಪಕ್ಕದ ಮನೆಗಳಿಗೆಲ್ಲ ಬೀಗ ಹಾಕಿದ ಕದಿಮರು ನಿವೃತ್ತ ಶಿಕ್ಷಕಿಯ ಮನೆ ಬಾಗಿಲ ಬೀಗ ಒಡೆದು ಮನೆಯೊಳಗೆ ನುಗ್ಗಿ ಎಪ್ಪತ್ತು ಗ್ರಾಂ ಚಿನ್ನಾಭರಣ ಹಾಗೂ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ನಗದು ಹಣವನ್ನು ದೋಚಿರುವ ತಳಮಳದ ಘಟನೆ ಹುಕ್ಕೇರಿ ತಾಲೂಕಿನ ಕೈಗಾರಿಕಾ ಗ್ರಾಮ ಕಣಗಲದಲ್ಲಿ ನಡೆದಿದೆ. ರವಿವಾರ ತಡರಾತ್ರಿ ಖದೀಮರು ತಂಡವು ಅಕ್ಕಪಕ್ಕದ ಮನೆಗಳಿಗೆ ಹೊರಗೆ ಕಡೆಯಿಂದ ಬಾಗಿಲಿಗೆ ಬೀಗ ಹಾಕಿ ಸರ್ಕಾರಿ ಪ್ರಾಥಮಿಕ ಶಾಲೆಯಿಂದ ನಿವೃತ್ತ ಶಿಕ್ಷಕಿ ಆಶಾ ಬಂಡೋಪಂತ್ ಮೊಹಿತೆ ಎಂಬುವರ ಮನೆಗೆ ಹಾಕಲಾಗಿದ್ದ ಬೀಗ ಮುರಿದು ಮನೆಯಲ್ಲಿನ ಅಲ್ಮಾರಿಯಲ್ಲಿ ಇರಿಸಲಾಗಿದ್ದ ಸುಮಾರು ಎಪ್ಪತ್ತು ಗ್ರಾಂ ಚಿನ್ನ, ಅರ್ಥಾತ್ ಏಳು ತೊಲಿ ಬಂಗಾರ ಹಾಗೂ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಹಣವನ್ನು ದೋಚಿ ರಾತ್ರೋರಾತ್ರಿ ಪರಾರಿಯಾಗಿದ್ದಾರೆ. ಮನೆಯಲ್ಲಿ ಆಶಾ ಬಂಡೋಪಂತ್ ಮೊಹಿತೆ, ನಿವೃತ್ತ ಶಿಕ್ಷಕಿ ಮತ್ತು ಸಂಗಮಿತ್ರ ಸನ್ನಾಯ್ಕ್ ಮಗಳು, ಭಾರತಾಬಾಯಿ ಮೊಹಿತೆ ತಂಗಿ, ದೀಪ್ತಿ ಸಂಗಮಿತ್ರ ಸನ್ನಾಯ್ಕ್ ಮೊಮ್ಮಗಳು, ಹೀಗೆ ಮನೆಯ ಬಾಜು ಮನೆಯಲ್ಲಿ ಅವರು ಮಲಗುತ್ತಿದ್ದರು. ಇದನ್ನು ಕಂಡು ಖಾಲಿ ಮನೆಯಲ್ಲಿ ನುಗ್ಗಿದ ತಡರಾತ್ರಿ ಕಳ್ಳರು ಈ ಒಂದು ಕೈಚಳಕವನ್ನು ನಡೆಸಿದ್ದಾರೆ. ಈ ಘಟನೆ ಸುದ್ದಿ ತಿಳಿದ ಸಂಕೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ಶ್ರೀ ಶಿವಶರಣ ಔಜಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅದಲ್ಲದೆ ಸದ್ಯ ಘಟನಾ ಸ್ಥಳಕ್ಕೆ ಬೆರಳುಚ್ಚು ತಜ್ಞರು ಮತ್ತು ಶ್ವಾನದಳ ಸ್ಥಳಕ್ಕೆ ದೌಡಾಯಿಸಿ ಖದೀಮರ ಪತ್ತೆಗಾಗಿ ಶೋಧ ಕಾರ್ಯ ನಡೆಸಿದ್ದಾರೆ. ಖದೀಮರ ಕೈ ಚಳಕದಿಂದ ಪರಾರಿಯಾಗಿದ್ದು ಗ್ರಾಮದಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಕೈಗಾರಿಕಾ ಗ್ರಾಮ ಕಣಗಲಾದಲ್ಲಿ ಪದೇ ಪದೇ ಕಳ್ಳತನವಾಗುತ್ತಾ ಇರುವುದು ಚರ್ಚೆಗೆ ಗ್ರಾಸವಾಗಿದೆ. TEJ PRABHU NEWS, Kanagala.
ಅದು ಇದೊಂದು ತಗೋರಿ ಲ್ಯಾಟಿಟ್ಯೂಡ್.